ಬಂಧುಗಳೇ ನಮಸ್ಕಾರ, Chamaram Channel ಗೆ ಸ್ವಾಗತ ಸುಸ್ವಾಗತ. ನೋಡಿ ಹೇಗಿದೆ ಪ್ರಕೃತಿ. ಈಗ ನಾನು ಗುಂಡ್ಲುಪೇಟೆ ತಾಲೂಕಿನ ನಮ್ಮ ಊರಿನಲ್ಲಿ, ಇದೆಲ್ಲ ಬಂಡೀಪುರ ಅರಣ್ಯಕ್ಕೆ ಸೇರಿದಂಥ ಪ್ರದೇಶಗಳಿವೆಲ್ಲ, ಕಾಡು ಮತ್ತು ಹೊಲಗಳೆಲ್ಲ ಸೇರಿರುವಂಥ ಒಂದು ಅದ್ಭುತವಾದಂಥ ಪ್ರಕೃತಿ. ನೋಡಿ, ಇವತ್ತು ಈ ನವೆಂಬರ್ ಮಾಸದಲ್ಲಿ ಕೂಡ ನಮ್ಮಲ್ಲಿ ಮಳೆ ಬರ್ತಾಯಿದೆ, ಒಳ್ಳೆ ಮಳೆ ಬರ್ತಾಯಿದೆ. ಎಷ್ಟು ವಿಹಂಗಮವಾಗಿದೆ ನೋಡಿ ಪ್ರಕೃತಿ. ತ್ರೀ ಸಿಕ್ಸ್ಟಿ ಡಿಗ್ರಿಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ನೋಡಿ, ಹಿಂಗೆ ಬಂದರೆ ಇಲ್ಲಿ ಆ ಕಡೆ ಕಾಣುವಂಥದ್ದೇ ಗೋಪಾಲಸ್ವಾಮಿ ಬೆಟ್ಟಗಳ ಸಾಲು. ಸೊ ಇದು ಹಸಿರು ಮತ್ತು ಉಸಿರು ನೀಡುವಂಥ ಅದ್ಭುತವಾದಂಥ ಪ್ರಕೃತಿ. ಇಂತಹ ಅದ್ಭುತವಾದಂಥ ಪ್ರಕೃತಿ ಯಾರಿಗೆ ಬೇಡ? ಎಲ್ರಿಗೂ ಬೇಕಲ್ವ? ಆದರೆ ಇವತ್ತು ಪಟ್ಟಣಗಳಲ್ಲಿ ಪೊಲ್ಯೂಷನ್ನು ಜಾಸ್ತಿ ಆಗ್ತಾಯಿದೆ. ಏರ್ ಪೊಲ್ಯೂಷನ್ ಇರ್ಬೋದು, ವಾಟರ್ ಪೊಲ್ಯೂಷನ್ ಇರ್ಬೋದು. ಈ ಎಲ್ಲ ಪೊಲ್ಯೂಷನ್ಗಳಿಂದಾಗಿ ನಮಗೆ ಬರಬಾರ್ದಂಥ ರೋಗಗಳೆಲ್ಲ ಬರ್ತಾಯಿದ್ದಾವೆ. ಕ್ಯಾನ್ಸರ್ ಅಂತೂ ವಿಪರೀತ ಆಗ್ತಾಯಿದೆ. ಈಗ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಕ್ಯಾನ್ಸರ್ ಕಾಣಿಸ್ಕೊತಾ ಇದೆ. ಅದಕ್ಕೆ ಕಾರಣ ಏನು ಅಂದರೆ ನಾವು ಮಾಡ್ತಿರ್ತಕ್ಕಂಥ ಪರಿಸರ ಮಾಲಿನ್ಯ. ಆ ಪರಿಸರ ಮಾಲಿನ್ಯ ಗ್ರಾಮಾಂತರ ಪ್ರದೇಶಗಳಿಗೆ ಹೋಲಿಸ್ಕೊಂಡ್ರೆ ಪಟ್ಟಣ ಪ್ರದೇಶಗಳಲ್ಲಿ ಜಾಸ್ತಿ ಇದೆ. ಯಾಕೆ ಅಂತಂದರೆ ಈಗೊಂದು ಸುಪ್ರೀಂ ಕೋರ್ಟ್ ಆದೇಶ ಬಂದಿದೆ. ಒಂದು ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದೆ ಅಂತಂದರೆ, ಪಟಾಕಿಗಳನ್ನು ಬ್ಯಾನ್ ಮಾಡಿ ಅಂತ ದೆಹಲಿ ಗೌರ್ಮೆಂಟ್ಗೆ ಬಹಳ ಸ್ಟ್ರಿಕ್ಟಾಗಿ ಒಂದು ಆದೇಶವನ್ನು ಕೊಟ್ಟಿದೆ. According to the constitutional article twenty one ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ಶುದ್ಧವಾದಂಥ ಗಾಳಿ ಮತ್ತು ಶುದ್ಧವಾದಂಥ ಪರಿಸರದಲ್ಲಿ ಬದುಕುವಂಥ ಹಕ್ಕಿದೆ ಅನ್ನೋದು ಫಂಡಮೆಂಟಲ್ ರೈಟ್ ಅಂತ ಜಸ್ಟಿಸ್ ಅಭಯ್ ಮತ್ತು ಜಸ್ಟಿಸ್ ಅಗಸ್ಟಿನ್ ಅವರು ಮೊನ್ನೆ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ದೆಹಲಿ ಗೌರ್ಮೆಂಟ್ಗೆ ಚಾರ್ಜ್ ಮಾಡಿದ್ದಾರೆ. ಆ್ಯಕ್ಚುಲಿ ಎಲ್ಲ ಪಟಾಕಿಗಳನ್ನ ಬ್ಯಾನ್ ಮಾಡಬೇಕು ಮತ್ತು ಪಟಾಕಿ ಅಂಗಡಿಗಳಲ್ಲಿರ್ತಕ್ಕಂಥದ್ದನ್ನ ಎಲ್ಲ ಪಟಾಕಿಗಳನ್ನ ಸೀಸ್ ಮಾಡಬೇಕು ಅಂತ. ಸಂವಿಧಾನದ ಫಂಡಮೆಂಟಲ್ ರೈಟ್ ಅಂದಮೇಲೆ ಅದು ಕೇವಲ ದೆಹಲಿ ಸರ್ಕಾರಕ್ಕೆ ಮಾತ್ರ ಅಲ್ಲ, ಭಾರತದ ಎಲ್ಲ ಪ್ರಜೆಗಳಿಗೂ, ಪ್ರತಿಯೊಬ್ಬ ಪ್ರಜೆಗೂ ಪ್ರತಿಯೊಬ್ಬ ಪ್ರಜೆಗೂ ಸುಂದರವಾದಂಥ ಮತ್ತು ಶುದ್ಧವಾದಂಥ ಪರಿಸರದಲ್ಲಿ ಬದುಕುವ ಹಕ್ಕನ್ನು ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆ. ಮತ್ತು ಜಸ್ಟಿಸ್ ಅಭಯ್ ಮತ್ತು ಅಗಸ್ಟಿನ್ ಅವರ ಇದ್ದಂಥ ಪೀಠ ಏನು ಹೇಳುತ್ತೆ ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಯಾವುದೇ ಧರ್ಮ ಕೂಡ ಪಟಾಕಿಗಳನ್ನ ಸುಡಿ ಅಂತ ಹೇಳಲ್ಲ ಅಥವಾ ಅಶುದ್ಧವಾದ ಗಾಳಿಯನ್ನು ಕುಡಿ ಅಂತ ಹೇಳಲ್ಲ. ಹಾಗಾಗಿ ಪಟಾಕಿಗಳನ್ನೇ ವಿಶೇಷವಾಗಿ ಇಟ್ಕೊಂಡು ಯಾಕೆ ಮಾಡ್ತಾರೆ ಅಂದರೆ, ವರ್ಷಕ್ಕೆ ವಿಪರೀತ ಅನಿಸುವಷ್ಟು ಪೊಲ್ಯೂಷನನ್ನು ಪಟಾಕಿಗಳಿಂದ ನಾವು ಮಾಡ್ತಾಯಿದ್ದೀವಿ, ಉಂಟು ಮಾಡ್ತಿದ್ದೀವಿ ಪರಿಸರಕ್ಕೆ. ಕಳೆದ ದೀಪಾವಳಿನಲ್ಲಿ, ಈ ವರ್ಷದ ದೀಪಾವಳಿನಲ್ಲಿ ತಮಿಳುನಾಡಿನ ಪ್ರಮುಖ ನಗರಗಳ ಒಂದು ಅಂಕಿಅಂಶಗಳನ್ನು ಪತ್ರಿಕೆಗಳು ವರದಿ ಮಾಡಿದ್ದವು. ಅದ್ರ ಪ್ರಕಾರ ತಮಿಳುನಾಡಿನ ಬಹುದೊಡ್ಡ ನಗರಗಳು, ದೊಡ್ಡ ದೊಡ್ಡ ನಗರಗಳು, ನಗರ ಪ್ರದೇಶಗಳು ಅಂತೇನಿದೆ, ಆ ಎಲ್ಲ ಪ್ರದೇಶಗಳಲ್ಲಿ ಈ ಬಾರಿ ಕಳೆದ ಎಲ್ಲ ವರ್ಷಗಳಿಗೆ ಹೋಲಿಸ್ಕೊಂಡ್ರೆ ಈ ಬಾರಿ ಅತ್ಯಂತ ಹೆಚ್ಚು ನಾಯ್ಸ್ ಪೊಲ್ಯೂಷನ್ ಆಗಿದೆ ಮತ್ತು ಇದು ವಾಯು ಮಾಲಿನ್ಯ ಆಗಿದೆ. ನಾಯ್ಸು, ಈ ಪಟಾಕಿಗಳಿಂದ ಒಂದು ಶಬ್ದ ಮಾಲಿನ್ಯ, ಮತ್ತೊಂದು ವಾಯು ಮಾಲಿನ್ಯ, ಮತ್ತೊಂದು ಪರಿಸರಕ್ಕೆ ಕಸ, ವಿಪರೀತ ಕಸವನ್ನು ಸೇರಿಸ್ಕೊಂಡಂಗಾಗುತ್ತೆ. ಈ ಪಟಾಕಿಗಳನ್ನ ಸುಡೋದು ಒಂದೇ, ದುಡ್ಡನ್ನ ಸುಡೋದು ಒಂದೇ. ನಮ್ಮ ಪ್ರಕಾರ ಮಕ್ಕಳಿಗೆ ಪಟಾಕಿಗಳನ್ನ ಸುಡೋದನ್ನ ಕಲಿಸ್ಬಾರ್ದು ನಾವು. ಅದಕ್ಕೋಸ್ಕರನೇ ಜಡ್ಜ್ಮೆಂಟ್ ಹೇಳ್ತದೆ, ಯಾವ ಧರ್ಮವೂ ನಿಮಗೆ ಪಟಾಕಿಗಳನ್ನ ಸುಡಬೇಕು ಅಂತ ಹೇಳಲ್ಲ, ಅಥವಾ ಯಾವ ಧರ್ಮವೂ ಒಬ್ಬ ಮನುಷ್ಯನಿಗೆ ತನ್ನ ಧಾರ್ಮಿಕ ನಂಬಿಕೆ ಉಳ್ಳವನಿಗೆ, ತನ್ನ ಧರ್ಮದ ವ್ಯಕ್ತಿಗೆ ಮಾಲಿನ್ಯವಾದಂಥ ಪರಿಸರವನ್ನು ಕೊಡಬೇಕು ಅಂತ ಹೇಳಲ್ಲ. ಹಾಗಾಗಿ ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ಶುದ್ಧವಾದಂಥ ಪರಿಸರದಲ್ಲಿ ಬದುಕುವ ಹಕ್ಕಿದೆ. ಇದು ಮಹತ್ವವಾದ ತೀರ್ಪು. ಇದನ್ನು ಎಲ್ಲ ರಾಜ್ಯಗಳು ಅನುಸರಿಸಬೇಕು ಮತ್ತು ಕಂಪ್ಲೀಟ್ ಬ್ಯಾನ್ ಮಾಡಬೇಕು ಅಂತ ಮನವಿ ಸಲ್ಲಿಸಲಾಗಿತ್ತು ಕೆಲವರು. ನಾವು ಕೂಡ ಅದನ್ನೇ ಅರ್ಜಿ ಮಾಡ್ತೀವಿ. ಯಾಕೆಂದರೆ ಮೊದಲು ಕೇವಲ ದೀಪಾವಳಿ ಹಬ್ಬಕ್ಕೆ ಮಾತ್ರವೇ ಪಟಾಕಿಗಳನ್ನ ಸುಡ್ತಾಯಿದ್ವಿ, ಸುಡುವಂಥ ಒಂದು ಪರಂಪರೆ ಇತ್ತು. ಆದರೆ ಈಗ ಒಬ್ಬ ರಾಜಕಾರಣಿಯ ಕಾರ್ಯಕ್ರಮ ಇರಲಿ, ಯಾವುದೇ ಪ್ರೋಗ್ರಾಮ್ ಇರಲಿ, ಅಥವಾ ಕ್ರಿಕೆಟು, ಕ್ರಿಕೆಟ್ಲಂತೂ ಪ್ರತಿದಿನ ಯಾವುದೋ ಒಂದು ಕ್ರಿಕೆಟ್ ನಡೀತಾನೆ ಇರುತ್ತೆ. ಯಾರೋ ಒಬ್ಬ ಅಭಿಮಾನಿ ಗೆದ್ದ ಅಂತನೋ, ಅಥವಾ ಅವ್ರಿಗೆ ಬೇಕಾದ ಗೆದ್ವಿ ಅಂತನೋ, ಅವ್ರಿಗೆ ಬೇಕಾದ ದೇಶ ಗೆಲ್ತು ಅಂತನೋ, ಅಥವಾ ಭಾರತವೇ ಗೆಲ್ತು ಅಂತನೋ, ಭಾರತದಲ್ಲಿರ್ತಕ್ಕಂಥವ್ರು ನಾನು ಹೇಳೋದು, ವಿಪರೀತ ಪಟಾಕಿಗಳನ್ನ ಹಗಲು ರಾತ್ರಿ ಅನ್ನೋದೇನೆ ಸಿಡಿಸ್ತಾರೆ. ಅದು ಏನು ಸರಪಟಾಕಿಗಳು, ಅದು ಶಬ್ದವನ್ನು ಬಾಂಬ್ಗಳ ಥರ ಉಂಟು ಮಾಡುವಂಥ ಪಟಾಕಿಗಳನ್ನ ಸಿಡಿಸ್ತೀವಿ. ಅದಷ್ಟಕ್ಕೆ ಸೀಮಿತ ಆಗಿಲ್ಲ. ದೊಡ್ಡ ದೊಡ್ಡ ರಾಜಕಾರಣಿಗಳ ಕಾರ್ಯಕ್ರಮ, ಸಮಾವೇಶಗಳು, ರಾಜಕೀಯ ಸಮಾವೇಶಗಳು, ಹಬ್ಬಗಳು, ಊರಲ್ಲಿ ಬರುವಂಥ ಎಲ್ಲ ಹಬ್ಬಗಳು, ಈಗ ಪ್ರತಿ ಹಬ್ಬಗಳಿಗೂ ಪಟಾಕಿ ಸಿಡಿಸೋದೇ ಒಂದು ಸಂಭ್ರಮ ಆಗೋಗಿದೆ. ಅದೂ ಹೋಗಲಿ, ಜನಸಾಮಾನ್ಯರು ಕೂಡ ತಮ್ಮ ತಮ್ಮ ಸೆಲೆಬ್ರಿಟಿಗಳಿರಲಿ, ಸೆಲೆಬ್ರಿಟಿಗಳ ಬರ್ತ್ಡೇಗಳಿರಲಿ, ಸಲ ಜನಸಾಮಾನ್ಯರು ತಮ್ಮದೇ ಬರ್ತ್ಡೇಗಳಿಗೆ ಪುಡಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ವಿಪರೀತ ಪಟಾಕಿಗಳನ್ನ ಸುಡೋದ್ರ ಮುಖಾಂತರ ಈ ದೇಶದ ಸುಂದರವಾದಂಥ ಶುದ್ಧವಾದಂಥ ಪರಿಸರಕ್ಕೆ ಬಹಳ ಬಹಳವಾದಂಥ ಹಾನಿಯನ್ನು ಉಂಟು ಮಾಡ್ತಾಯಿದ್ದೀವಿ. ನಮಗೆ ಗೊತ್ತೋ ಗೊತ್ತಿಲ್ಲದೇನೆ. ಇದು ನಾವು ವಿದ್ಯಾವಂತರಾಗ್ತಿದ್ದಂಗೆ, ಹೆಚ್ಚೆಚ್ಚು ಅಕ್ಷರಸ್ಥರಾಗ್ತಿದ್ದಂಗೆ, ಜ್ಞಾನವಂತರಾಗ್ತಿದ್ದಂಗೆ ಹೆಚ್ಚೆಚ್ಚು ಪರಿಸರ ಮಾಲಿನ್ಯಕ್ಕೆ ನಾವು ಮಾರಕವನ್ನು ಉಂಟು ಮಾಡ್ತಾಯಿದ್ದೀವಿ ಅಲ್ವಾ ಸ್ನೇಹಿತರೆ? ಇದು ಸರಿನಾ ಇದು? ಇಂಥ ಪಟಾಕಿಗಳು ಕೇವಲ ಮನುಷ್ಯರಿಗೆ ಮಾತ್ರ ಪೊಲ್ಯೂಷನ್ನ ಸೃಷ್ಟಿ ಮಾಡ್ತಾವ? ಇಲ್ಲ, ಅನೇಕ ಪ್ರಾಣಿಗಳು ನರಳ್ತವೆ ಈ ಧ್ವನಿಗೆ, ಭಯಕ್ಕೆ. ಪಕ್ಷಿಗಳು ನರಳ್ತವೆ, ನಮಗೆ ಗೊತ್ತಾಗಲ್ಲ. ಎಷ್ಟೋ ಪ್ರಾಣಿ ಪಕ್ಷಿಗಳು ದೀಪಾವಳಿ ಹಬ್ಬದ ಪಟಾಕಿಗಳಿಗೆ ಅಥವಾ ಈಗ ಎಲ್ಲ ಹಬ್ಬದ ಪಟಾಕಿಗಳಿಗೆ ಅಥವಾ ಈ ಯಾವುದಾದ್ರು ಸಮಾವೇಶಗಳ ಪಟಾಕಿಗಳಿಗೆ ಹೆದರ್ಕೊಂಡು ನಡುಕೊಂಡು ಗೂಡಲ್ಲಿ ಅವು ಎಷ್ಟೋ ಸತ್ತೋಗಿರ್ತವೆ ಗೊತ್ತಿಲ್ಲ ನಮಗೆ. ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಅಥವಾ ಇನ್ನೇನೇನೋ ಭಯದಲ್ಲಿ ಸತ್ತೋಗಿರ್ಬೋದು, ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಪ್ರಾಣಿಗಳಿಗೂ ಕೂಡ ನಾವು ಹಾನಿಯನ್ನು ಉಂಟು ಮಾಡ್ತಾಯಿದ್ದೀವಿ, ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡ್ತಾಯಿದ್ದೀವಿ. ದೆಹಲಿ ಸರ್ಕಾರ ಯಾಕೆ ಈ ತೀರ್ಪಿಗೆ ತುಂಬ ಸುಪ್ರೀಂ ಕೋರ್ಟು ಯಾಕೆ ದೆಹಲಿ ಸರ್ಕಾರಕ್ಕೆ ಚಾಟಿ ಬೀಸಿದೆ ಅಂತಂದರೆ, ದೆಹಲಿಯಲ್ಲಿ ಉಸಿರಾಡೋಕ್ಕಾಗದೇ ಇರೋಷ್ಟು ಪರಿಸರ ಮಾಲಿನ್ಯ ಆಗಿದೆ, ಉಸಿರಾಡೋಕ್ಕಾಗದೇ ಇರೋಷ್ಟು. ಮತ್ತು ಅದರಿಂದಾಗಿ ಬೇರೆ ಬೇರೆ ಸಾರ್ವ ಒಂದು ರಾಸಾಯನಿಕ ಕ್ರಿಯೆಗಳು ನಡೆದು ಮಿಸ್ಟ್ ಥರ ಆವರಿಸ್ಕೊಂಡಿದೆ. ಕಳೆದ ಕೆಲವು ವರ್ಷಗಳಿಂದ ಭಯಂಕರ ಸರಣಿ ಅಪಘಾತಗಳು ನಡೆದಿದ್ದು ಕೂಡ ಆ ಕಾರಣಕ್ಕೋಸ್ಕರನೇ. ಈಗ ಉಸಿರಾಟಕ್ಕೆ ಕಷ್ಟ ಆಗುವಂಥ ಪರಿಸ್ಥಿತಿ ಬಂದಿದೆ. ನಿಮಗೆ ಚೈನಾ ವಿಚಾರ ಗೊತ್ತಿರ್ಬೋದು. ಚೈನಾದಲ್ಲಿ ಆಕ್ಸಿಜನ್ ಸಿಲಿಂಡರ್ಗಳನ್ನ ಹಾಕ್ಕೊಂಡು ಬದುಕುವಂಥ ಒಂದು ಪರಿಸ್ಥಿತಿ ಉಂಟಾಗಿತ್ತು. ಆದರೆ ಇವತ್ತು ಚೈನಾದವರು ಎಚ್ಚೆತ್ಕೊಂಡಿದ್ದಾರೆ, ಅವರು ಪರಿಸರಕ್ಕೆ ಹಾನಿ ಮಾಡೋದನ್ನು ಕಡಿಮೆ ಮಾಡ್ಕೊಂಡಿದ್ದಾರೆ. ನಾವು ಎಲ್ಲೆಲ್ಲಿ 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 ಸಾಧ್ಯವೋ ಅಷ್ಟು ಪರಿಸರಕ್ಕೆ ಹಾನಿ ಉಂಟು ಮಾಡೋದನ್ನು ಕಡಿಮೆ ಮಾಡ್ತಾ ಹೋಗಬೇಕು. ಮತ್ತು ಗ್ರಾಮಾಂತರ ಪ್ರದೇಶಗಳಿಗೆ ಮತ್ತು ಪಟ್ಟಣ ಪ್ರದೇಶಗಳಿಗೆ ಅಂತ ಸೀಮಿತ ಇಲ್ಲದೇ ಈಗಂತೂ ಎಲ್ಲರೂ ಪಟಾಕಿಗಳನ್ನ ಸಿಡಿಸ್ತಾ ಇದ್ದಾರೆ. ಈ ಪಟಾಕಿಗಳು ಅಂತಕ್ಕಂಥದ್ದು ಒಂದು ಮನುಷ್ಯರನ್ನು ಸುಡುತ್ತೆ, ಇನ್ನೊಂದು ಆರ್ಥಿಕತೆಯನ್ನು ಸುಡುತ್ತೆ, ಇನ್ನೊಂದು ಪರಿಸರವನ್ನು ಸುಡುತ್ತೆ ಮತ್ತು ಮನುಷ್ಯರ ದೇಹವನ್ನು ಸುಡುತ್ತೆ. ಮನುಷ್ಯರನ್ನ ಹೇಗೆ ಮತ್ತು ಪ್ರತ ಪಟಾಕಿಯನ್ನು ತಯಾರು ಮಾಡೋ ಜಾಗದಲ್ಲೇ ಅನೇಕ ಮಕ್ಕಳುಗಳು ಸತ್ತೋಗಿದ್ದಾರೆ. ಈ ವರ್ಷ ದೀಪಾವಳಿನಲ್ಲಿ ಹೈದರಾಬಾದಲ್ಲಿ ಪಟಾಕಿ ಸಿಡಿದು ಅದರ ಗೋಡನ್ನು ಹಚ್ಕೊಂಡು ಉರಿತಾ ಇದ್ದರೆ ಜನ ಇನ್ನೂ ತೊಗೊಂಡು ತೊಗೊಂಡು ಓಡ್ತಾನೆ ಇದ್ದಾರೆ. ಎಷ್ಟು ಆಸೆ ಅಂದರೆ ಪಟಾಕಿ ಅಂತಕ್ಕಂಥದ್ದು ಒಂದು ಪ್ರತಿಷ್ಠೆಯ ಪ್ರಶ್ನೆ ಆಗೋಗಿದೆ ಈಗ. ಖಂಡಿತವಾಗ್ಲೂ ಪಟಾಕಿ ಸುಡುವಂಥದ್ದು ಪ್ರತಿಷ್ಠೆಯ ಪ್ರಶ್ನೆ ಅಲ್ಲ. ಈ ಪಟಾಕಿಗಳು ಒಂಥರ ಮಿನಿಯೇಚರ್ ಬಾಂಬ್ಗಳಿದ್ದಂಗೆ, ಅವು ಯುದ್ಧವನ್ನು ಉತ್ಸಾಹವನ್ನು ತುಂಬುತ್ತವೆ, ಯುದ್ಧದ ಉತ್ಸಾಹವನ್ನು. ಹಾಗಾಗಿ ಮಕ್ಕಳಿಗೆ ನಾವು ಪಟಾಕಿ ಕೊಡೋದು ಅದು ನಮ್ಮ ಪ್ರತಿಷ್ಠೆಯ ಸಂಕೇತ ಅಂತ ಯಾವತ್ತೂ ಭಾವಿಸ್ಬಾರ್ದು. ನಾವು ಮಕ್ಕಳಿಗೆ, ಈ ಚಿಕ್ಕ ಮಕ್ಕಳಿಗೆ ಆಟಿಕೆಗಳನ್ನ ಗನ್ ಕೊಡ್ತೀವಿ, ಪಟಾಕಿ ಹೊಡೆಯಕ್ಕೆ ಗನ್ ಕೊಡ್ತೀವಿ. ಯಾಕೆ? ಅದೊಂಥರ ಮನುಷ್ಯನನ್ನು ಒಂದು ವ್ಯಗ್ರ ರೂಪಕ್ಕೆ ತ ತೊಗೊಂಡೋಗುತ್ತೆ. ಅದೇ ಅವ್ರ ಕೈಗೆ ಪೆನ್ ಕೊಡಿ, ಗನ್ ಕೊಡೋ ಬದಲಿಗೆ ಪೆ ಗನ್ ಕೊಟ್ಟರೆ ಅವನ ಮನಸ್ಸಲ್ಲಿ ಒಂಥರ ಕ್ರೂರ ಮನಸ್ಥಿತಿಗಳು ಉಂಟಾಗ್ತವೆ. ಪೆನ್ ಕೊಟ್ಟರೆ ಆತ ಇತಿಹಾಸವನ್ನು ಬರೀತಾನೆ. ಹಾಗಾಗಿ ನಾವು ಈ ಸಂಪ್ರದಾಯ, ದೇವರು, ಹಬ್ಬ, ಧರ್ಮ ಅನ್ನೋದನ್ನೆಲ್ಲ ಕಲ್ಪನೆಗಳ ತಲೆಯಲ್ಲಿ ಇಟ್ಕೊಂಡು ಏನಾದರೂ ಆಗಲಿ ಪರಿಸರಕ್ಕೆ, ಯಾರಿಗಾದರೂ ಉಸಿರು ಹೊರ್ಟೋಗಲಿ, ಯಾರಿಗೆ ಏನಾದರೂ ರೋಗ ಬರಲಿ, ನಮಗೇನು, ನಮ್ಮ ಸಂಭ್ರಮ ಹೆಚ್ಚು ಅಂತ ಹೊರಟಿದ್ದೀವಲ್ಲ, ಇದು ಬಹಳ ಅಪರಾಧದ ಒಂದು ವ್ಯವಸ್ಥೆ. ಇದು ನಮ್ಮ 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 ನಡವಳಿಕೆ ಇದೆಯಲ್ಲ, ಅಪರಾಧದ ನಡವಳಿಕೆ ಅದು. ಇಂತಹ ನಡವಳಿಕೆಯನ್ನು ನಿಲ್ಲಿಸಬೇಕು ಅಂತ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ. ಕಾನ್ಸ್ಟಿಟ್ಯೂಷನಲ್ ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ಶುದ್ಧವಾದಂಥ ಗಾಳಿ, ಶುದ್ಧವಾದಂಥ ಪರಿಸರವನ್ನು ಕೊಡಬೇಕು ಅನ್ನೋದು ಫಂಡಮೆಂಟಲ್ ರೈಟ್. ಇದಕ್ಕೆ ನಾನು ಮತ್ತೆ ಅದಕ್ಕೆ ಮತ್ತೆ ಜೋಡಿಸ್ತೀನಿ, ಒಂದು ಏನು ಜೋಡಿಸ್ತೀನಿ ಅಂತಂದರೆ, ಶುದ್ಧವಾದ ಪರಿಸರ ಅಂತಂದರೆ ಅದು ಕೇವಲ ಪಟಾಕಿಯಿಂದ ಮುಕ್ತವಾದ ಅಥವಾ ಕೆಮಿಕಲ್ಸಿಂದ ಮುಕ್ತವಾದ ಪರಿಸರ ಅಷ್ಟೇ ಅಲ್ಲ, ಅದನ್ನು ಹೌದು. ಅದ್ರ ಜೊತೆಗೆ ಜಾತಿ ಜಾತಿಯ ವಿಷಯಗಳಿಂದ ಮುಕ್ತವಾದ ಮತ್ತು ಭಾರತೀಯರು ನಾವೆಲ್ಲರೂ ಒಟ್ಟಾಗೆ ಇದ್ರೂ ಕೂಡ ನಾವು ನಾವು ಬೇರೆ ಬೇರೆ ಅನ್ನುವಂಥ ಒಂದು ಭೇದ ಭಾವಗಳಿಂದ ಮುಕ್ತವಾದಂಥ ರಾಷ್ಟ್ರವನ್ನು ನಾವು ಕಟ್ಟಬೇಕಾದ್ರೆ ನಮಗೆ ಹೆಚ್ಚೆಚ್ಚು ನಾಲೆಡ್ಜ್ ಬಂದಷ್ಟು ನಾವು ಹೆಚ್ಚೆಚ್ಚು ರಾಷ್ಟ್ರವನ್ನು ಪ್ರೀತಿಸಬೇಕು, ದೇಶವನ್ನು ಪ್ರೀತಿಸಬೇಕು. ದೇಶವನ್ನು ಪ್ರೀತಿಸೋದು ಅಂತಂದರೆ ಬರೀ ಭೂಪಟ ಪ್ರೀತಿಸೋದಲ್ಲ. ಈ ರೀತಿ ಎಲ್ಲೆಲ್ಲಿ ಎಲ್ಲೆಲ್ಲೆಲ್ಲಿ ಹಾನಿ ಮಾಡ್ತಾಯಿದ್ವೋ ನಾವು ಅಲ್ಲೆಲ್ಲವೂ ಆ ಹಾನಿಗಳನ್ನು ತಡೆಗಟ್ಟಿ ಎಲ್ಲರಿಗೂ ಬದುಕುವ ಹಕ್ಕಿದೆ. ಯಾರ್ದೋ ಕೆಲವೇ ಕೆಲವರ ಸಡಗರಕ್ಕೋಸ್ಕರ ಇಡೀ ಉಳಿದ ಎಲ್ಲರೂ ಯಾಕ್ರಿ ಇಂಥ ಒಂದು ಮಾಲಿನ್ಯದಿಂದ ನರಳಬೇಕು, ಉಸಿರುಗಟ್ಟಿ ಸಾಯಬೇಕು? ಹಾಗಾಗಿ ಯಾರೂ ಇನ್ನೂ ತಮ್ಮ ಸುಖಕ್ಕೋಸ್ಕರ ಇನ್ನೊಬ್ಬರನ್ನು ಬದುಕನ್ನು ಹಾಳು ಮಾಡಬಾರ್ದು, ಇನ್ನೊಬ್ಬರ ಬದುಕಿಗೆ ಬೆಂಕಿ ಹಚ್ಚಬಾರ್ದು, ಇನ್ನೊಬ್ಬರ ಆರೋಗ್ಯಕ್ಕೆ ಹಾನಿಕರ ತರಬಾರ್ದು. ಹಾಗಾಗಿ ಬಹು ಅನೇಕ ಕೆಲವೇ ಕೆಲವು ಅಲ್ಪ ಜನರ ಸುಖಕ್ಕೋಸ್ಕರ, ಸಂಭ್ರಮಕ್ಕೋಸ್ಕರ ಬಹುಜನರ, ಭಾರತೀಯರ ಬದುಕನ್ನು ನಾಶ ಮಾಡದಿರೋಣ. ಇಂಥ ಸಣ್ಣ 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 ವಿಚಾರಗಳಲ್ಲಿ ನಾವು ನಮಗೆ ನಾವೇ ಪ್ರಜ್ಞೆ ತಗೊಳ್ಳದೆ ಹೋದರೆ ಅಥವಾ ನಮಗೆ ನಾವೇ ಒಂದು ತೀರ್ಮಾನಗಳನ್ನ, ಶಪಥಗಳನ್ನ ತಗೊಳ್ಳದೆ ಹೋದರೆ ಏನಾಗುತ್ತೆ, ಈಗ ಕೋರ್ಟು ಇಂಥವು ಬಂದು ಮಧ್ಯೆ ಪ್ರವೇಶ ಮಾಡಬೇಕಾಗುತ್ತೆ. ನಮಗೆ ಸಂವಿಧಾನ ಕೊಟ್ಟಿದೆ. ಈ ಸಂವಿಧಾನದ ಕೊಡಮಾಡಿರುವಂಥ ಹಕ್ಕಿಗೆ ಗೌರವ ಕೊಟ್ಟು ಎಲ್ಲರ ಬದುಕಿಗೆ ಗೌರವ ಕೊಡೋದಿದೆಯಲ್ಲ, ಅದೇ ನಿಜವಾದಂಥ ದೇಶ ಪ್ರೇಮ. ಇಂತಹ ದೇಶ ಪ್ರೇಮ ಎಲ್ಲೆಡೆ ಹೆಚ್ಚಲಿ. ಮುಂದೆ ಮುಂದೆ ಹೋಗ್ತಾ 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 ಹಬ್ಬ ಹರಿದಿನಗಳ ಹೆಸರಲ್ಲಿ ನಾವು ಮಾಡುವಂಥ ಪರಿಸರದ ಮಾಲಿನ್ಯಗಳು ಕಡಿಮೆ ಆಗಲಿ. ಈ ದೆಹಲಿಯ ಕೋರ್ಟ್, ಹೈಕೋರ್ಟ್ ಏನು ತೀರ್ಪು ಕೊಟ್ಟಿದೆ, ಇದು ಇಡೀ ದೇಶಕ್ಕೆ ಅಪ್ಲೈ ಆಗಬೇಕು ಅಂತ ನಾನು ಬಯಸ್ತೀನಿ. ಇಡೀ ದೇಶಕ್ಕೆ ಅಪ್ಲೈ ಆಗಿ ಪಟಾಕಿ ಸಂಪೂರ್ಣವಾಗಿ ಬ್ಯಾನ್ ಆಗಬೇಕು. ದೀಪಾವಳಿ ದೀಪದ ಹಬ್ಬ ಆಗಬೇಕು, ದೀಪಾವಳಿ ಪ್ರೀತಿಯ ಹಬ್ಬ ಆಗಬೇಕು. ದೀಪಾವಳಿ ಅಥವಾ ಇನ್ಯಾವುದೇ ಹಬ್ಬ ಅದು ಮೈತ್ರಿಯ ಮತ್ತು ಸಡಗರದ, ಅಂದರೆ ಎಲ್ಲರಿಗೂ ಅನ್ನ ಹಾಕ್ರಿ. ಪಟಾಕಿ ಸುಡೋದ್ರಿಂದ, ಸಂಭ್ರಮ ಮಾಡೋದ್ರಿಂದ ನನ್ನ ಪ್ರತಿಷ್ಠೆ ತೋರಿಸ್ಕೊಳ್ಳೋದು, ಚಿಕ್ಕ ಮಕ್ಕಳಿಂದ ನೋಡ್ತಾ ಇದ್ದೇನೆ ಅಂತ ಪ್ರತಿಷ್ಠೆಗೋಸ್ಕರ ಮಾಡ್ತಾರೆ. ಇಷ್ಟು ನಾನು ಸಾವಿರ ರೂಪಾಯಿಂದು, ಹತ್ತು ಸಾವಿರ ರೂಪಾಯಿಂದು, ಒಂದು ಲಕ್ಷ ರೂಪಾಯಿನ ಪಟಾಕಿ ಸುಟ್ಟೆ ಅನ್ನುವಂಥ ಧೋರಣೆ ಇದೆಯಲ್ಲ, ಇದು ದೇಶ ವಿರೋ ವಿರೋಧಿ ಧೋರಣೆ. ಒಂದು ದೇಶಕ್ಕೆ ಯಾವುದೇ ಪ್ರಮಾಣ ಪ್ರಮಾಣದ ಹಾನಿ ಮಾಡಿದ್ರೂ ಕೂಡ ಅದು ದೇಶ ವಿರೋಧಿ ಚಟುವಟಿಕೆ ಆಗುತ್ತೆ. ಕೇವಲ ಭಯೋತ್ಪಾದಕರು ಬಂದು ನಮಗೆ ಬಾಂಬ್ ಹಾಕೋರು ಅಂತ ಅನ್ಕೋತೀವಲ್ಲ, ಅದಷ್ಟೇ ದೇಶ ವಿರೋಧಿ ಕೃತ್ಯ ಅಲ್ಲ. ನಾವು ನಮ್ಮ ದೇಶವಾಸಿಗಳನ್ನೇ ದೂರ ಅಂತ ಹೇಳೋದು ಕೂಡ ದೇಶ ವಿರೋಧಿ ಕೃತ್ಯ ಅಕಾರ್ಡಿಂಗ್ ಟು the constitution. ನಮ್ಮ ದೇಶಕ್ಕೆ ಹಾನಿ ಉಂಟು ಮಾಡೋದು, ಪರಿಸರಕ್ಕೆ ಹಾನಿ ಉಂಟು ಮಾಡೋದು, ಪ್ರಾಣಿಗಳಿಗೆ ಹಾನಿ ಉಂಟು ಮಾಡ್ತಕ್ಕಂಥದ್ದು, ಇವೆಲ್ಲವೂ ಒಂದು ರೀತಿಯಲ್ಲಿ ದೇಶ ವಿರೋಧಿ ಕೃತ್ಯಗಳೇ. ಈ ದೇಶವನ್ನು ಪ್ರೀತಿಸೋರು ಈ ದೇಶದ ಮಣ್ಣನ್ನು, ಈ ದೇಶದ ಪರಿಸರವನ್ನು, ಈ ದೇಶದ ಜನರನ್ನು ಪ್ರೀತಿಸಬೇಕು ಅಂತ ಈ ಇವತ್ತಿನ ವಿಡಿಯೋದಲ್ಲಿ ಈ ಪ್ರಕೃತಿ ನಡುವೆ ನಡುವೆ ಕೂತ್ಕೊಂಡು ಮಾಡ್ತಾಯಿದ್ದೀನಿ ನಾನು. ಅದಕ್ಕೋಸ್ಕರ ಈ ಪ್ರಕೃತಿ ನಡುವೆನೇ ನಾನು ಈ ವಿಡಿಯೋ ಮಾಡಬೇಕು ಅಂತೇಳಿ ನಾನು ಊರಿಗೆ ಬಂದಿದ್ದೀನಿ. ನಮ್ಮ ಊರಿನಲ್ಲಿ ಈ ಸುಂದರವಾದ ಪ್ರ ಪ್ರಕೃತಿ ಇದೆ. ಇಂತಹ ಸುಂದರವಾದ ಪ್ರಕೃತಿಯನ್ನು ನಮ್ಮ ಮುಂದಿನ ಜನಾಂಗಕ್ಕೆ ದಾಟಿಸ್ಬೇಕು. ಕೇವಲ ಚಿತ್ರದಲ್ಲಿ ಉಳ್ಕೋಬಾರ್ದು ಅದು. ಹಾಗಾಗಿ ಮುಂದಿನ ಜನಾಂಗಕ್ಕೆ ನಾವು ಏನಾದರೂ ಉಳಿಸ್ಬೇಕು ಅಂತಂದರೆ ನಮ್ಮ ಆಸ್ತಿ ಅಲ್ಲ, ನಮ್ಮ ಕಟ್ಟಡ ಅಲ್ಲ, ನಮ್ಮ ಸಂಪತ್ತಲ್ಲ, ನಮ್ಮ ಇನ್ನೇನೂ ಅಲ್ಲ, ನಾವು ಬೆಳೆಸಿರುವಂಥ ಉಳಿಸಿರುವಂಥ ಪರಿಸರ, ಶುದ್ಧವಾದಂಥ ಪರಿಸರವನ್ನು ಉಳಿಸಿದ್ರೆ ಮುಂದಿನ ತಲೆಮಾರು ನಮಗೆ ಕೃತಜ್ಞರಾಗಿರ್ತಾರೆ. ಮುಂದಿನ ತಲೆಮಾರಿಗೆ ಮತ್ತು ನಮ್ಮ ದೇಶದ ಸುಭದ್ರತೆಗೆ ಮತ್ತು ನಮ್ಮ ದೇಶದ ಆರೋಗ್ಯಕ್ಕೆ, ಎಲ್ಲ ರೀತಿಯ ಆರೋಗ್ಯಕ್ಕೆ, ಮಾನಸಿಕ, ದೈಹಿಕ ಮತ್ತು ಪ್ರಾಕೃತಿಕ ಆರೋಗ್ಯಕ್ಕೆ ನಾವು ಹಾನಿ ಮಾಡ್ದೇ ಇದ್ರೆ ಸಾಕು. ಸದ್ಯ ನಾವು ಕೊಡುಗೆ ಕೊಡೋದ್ರು ಪರವಾಗಿಲ್ಲ, ಹಾನಿ ಮಾಡದೇ ಇದ್ದರೆ ಸಾಕು. ಕೊಡುಗೆ ಕೊಡೋಕ್ಕಾಗದವರು ಪರವಾಗಿಲ್ಲ. ಪ್ರತಿ ಮನೆಗಳಲ್ಲೂ ಒಂದೊಂದು ಗಿಡಗಳು ನೆಡಿ, ಗಿಡಗಳನ್ನ ಪ್ರೀತಿಸಿ, ಚಿತ್ರದಲ್ಲಿ ಪ್ರೀತಿಸೋದಲ್ಲ, ಗಿಡಗಳನ್ನ ಪ್ರೀತಿಸಿ ಮತ್ತು ದೇಶವನ್ನು ಪ್ರೀತಿಸಿ, ಜನರನ್ನು ಪ್ರೀತಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಮಸ್ಕಾರ ಬಂಧುಗಳೇ.